ಎಪ್ಪತ್ತೈದನೆಯ ಗಣರಾಜ್ಯೋತ್ಸವ ದಿನಾಚರಣೆ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಾಲೂಕು ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವದ ದಿನಾಚರಣೆ ಆಚರಣೆ ಮಾಡಲಾಯಿತು. ಇಪ್ಪತ್ತೈದನೇ ಜನವರಿ ರಾತ್ರಿಯ ವೇಳೆ ಸವಣೂರು ಪುರಸಭೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಹಾಗೂ ಡಾಕ್ಟರ್ ವಿಕೃ ಗೋಕಾಕ್ ವೃತ್ತಕ್ಕೆ ಅತಿ ವಿಜೃಂಭಣೆಯಿಂದ ದೀಪ ಅಲಂಕಾರ ಮಾಡಲಾಗಿತ್ತು. ಇದು ಸವಣೂರಿನ ವಿಶೇಷತೆಯಾಗಿದೆ ಎಂದು ಹೇಳಿದ್ರೂ ತಪ್ಪಾಗಲಾರದು. ಇದು ಮೂಲತಃ ಮಾಜಿ ಸಿಎಂ ಸುಕ್ಷೇತ್ರ ಇರುವುದರಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ದಿನಾಚರಣೆ ಜನವರಿ ಇಪ್ಪತ್ತಾರರಂದು ಅತಿ ವಿಜೃಂಭಣೆಯಿಂದ ಮಾಡಿದ್ದು ವಿಶೇಷವಾಗಿತ್ತು. ಸವಣೂರು ತಾಲೂಕಿನ ಕ್ರೀಡಾಂಗಣದಲ್ಲಿ ಶ್ರೀ ಭರತರಾಜ್ ಕೆಎನ್ ತಹಸೀಲ್ದಾರರು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರು ಆದೇಶದ ಮೇರೆಗೆ ಸವಣೂರು ಪುರಸಭೆ ವತಿಯಿಂದ ತಾಲೂಕು ಕ್ರೀಡಾಂಗಣದಲ್ಲಿ ಈ ರಾಷ್ಟ್ರೀಯ ಹಬ್ಬಕ್ಕೆ ಬೇಕಾಗಿರುವ ಶಾಮಿಯಾನ ಹಾಗೂ ಸೌಂಡ್ ಸಿಸ್ಟಮ್ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಧ್ವಜಾರೋಹಣ, ಪಥಸಂಚಲನ, ಸಂದೇಶ ವಾಚನ, ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಹುಮಾನ ವಿತರಣೆ, ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ ಇವೆಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಹದೇವಪ್ಪ ಎಫ್ ಬಾರ್ಕಿ ಮಾತನಾಡಿ ಎಲ್ಲರಿಗೂ ಸ್ವಾಗತ ಕೋರಿದರು ಮತ್ತು ಉಪವಿಭಾಗ ಅಧಿಕಾರಿಗಳು ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು ಸವಣೂರು ಇವರು ಮಾತನಾಡಿ, ನಮ್ಮ ಭಾರತ ವಿಶಿಷ್ಟವಾದ ದೇಶ, ಅನಾದಿ ಕಾಲದಿಂದ ಅನೇಕತೆಯಲ್ಲಿ ಏಕತೆಯನ್ನ ಹೊಂದಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಿಆರ್ ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಗೋಪಾಲ್ ಕೃಷ್ಣ ಗೋಖಲೆ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅನೇಕ ಹೋರಾಟಗಾರರು ಭಾರತೀಯರಿಗೆ ಸ್ವತಂತ್ರವನ್ನ ಕೊಡಿಸಿದ್ದು ವಿಶೇಷತೆ ಇದೆ. ನಮ್ಮ ರಾಷ್ಟ್ರೀಯ ನಾಯಕರು ನಮ್ಮ ದೇಶದ ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಕೊಡುಗೆ ಅಪಾರವಾಗಿದೆ. ಅವರನ್ನ ನಾವು ಸಂವಿಧಾನದ ಶಿಲ್ಪಿ ಎಂದು ಹೆಮ್ಮೆಯಿಂದ ಕರೆಯುತ್ತೇವೆ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಿಂದ ಜಾರಿಗೆ ಬಂದ ಭಾರತ ಸಂವಿಧಾನದ ಪ್ರಕಾರ ಭಾರತ ಒಂದು ಸರ್ವಾಧಿಕಾರಿ, ಸ್ವತಂತ್ರ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯವಾಗಿದೆ ಎಂದು ಇನ್ನು ಅನೇಕ ವಿಚಾರಗಳನ್ನು ತಿಳಿಸಿದರು. ನಂತರ ಪಥಸಂಚಲನ, ಸಂದೇಶ ವಾಚನ ಮತ್ತು ಸನ್ಮಾನ ಕಾರ್ಯಕ್ರಮವನ್ನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಹುಮಾನ ವಿತರಣೆಗಳನ್ನ ಅತಿ ವಿಜೃಂಭಣೆಯಿಂದ ಮಾಡಲಾಯಿತು ಹಾಗೂ ವಿಕಲಚೇತನ ಮಕ್ಕಳ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಆರು ವಿಕಲಚೇತನ ಮಕ್ಕಳಿಗೆ ವಿಕಲಚೇತನ ಸವಾರಿಗಳು ವಿತರಣೆ ಮಾಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉಪವಿಭಾಗ ಅಧಿಕಾರಿಗಳಾದ ಮೊಹಮ್ಮದ್ ಖೇಜರ್, ದಂಡಾಧಿಕಾರಿಗಳಾದ ಕೆಎನ್ ಭರತ್ರಾಜ್, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನವೀನ್ ಪ್ರಸಾದ್ ಬಿ ಕಟ್ಟಿಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಮಹದೇವಪ್ಪ ಎಫ್ ಬಾರ್ಕಿ, ಪುರಸಭೆ ಮುಖ್ಯ ಅಧಿಕಾರಿಗಳಾದ ಶ್ರೀಮತಿ ರೇಣುಕಾ ದೇಸಾಯಿ, ಆರಕ್ಷಕ ನಿರೀಕ್ಷಕರಾದ ಶ್ರೀ ಆನಂದ್ ವನಕುದ್ರೆ, ಇನ್ನೂ ಅನೇಕ ಸಂಘ ಸಂಸ್ಥೆಯವರು ಉಪಸ್ಥಿತಿಯಲ್ಲಿದ್ದರು. ಮುನ್ನಾ ಗೌಡ್ಗೇರಿ, ಜೀವನದ ನೆರಳು ನ್ಯೂಸ್, ಸವಣೂರು. ಇದೇ ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜೀವನದ ನೆರಳು ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
Attention! Right! Stop! Up! Right! Move to the right and three. Right turn!
ತನ್ನ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಗೃಹ ರಕ್ಷಕ ದಳದ ತಂಡ ಪಿ ಎಚ್ ಹಂಚಾಟಿ ಹಾಗೂ ತಂಡದವರು ತಮ್ಮ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ. ಸರ್ಕಾರಿ ಮಜೀದ್ ಪ್ರೌಢಶಾಲೆ ಅಫ್ರೀನ್ ಬಾನು ತೇಜ್ವಾಲೆ ತನ್ನ ಪ್ರೌಢಶಾಲೆ ಪೂಜಾ ಗುಡಿಸಾಗರ್ ಹಾಗೂ ತಂಡದವರು ತನ್ನ ಪ್ರೌಢಶಾಲೆ ಕನ್ನಡ ಮಾಧ್ಯಮ ಓಂಕಾರ್ ರಾಶಿಂಕರ್ ಹಾಗೂ ಸಂಗಡಿಗರು ರವಿ ಲಟ್ಟಣ್ಣವರ್ ಹಾಗೂ ತಂಡದವರು ತನ್ನ ಗರ ಪ್ರೌಢಶಾಲೆ ನಾಗರತ್ನ ಭೋವಿ ಹಾಗೂ ತಂಡದವರು ದರ್ಗಾವಾಲೆ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾರೆ. ತರುಣ್ ಬಳಿಗಾರ್ ಹಾಗೂ ತಂಡದವರು ತಮ್ಮ ಗೌರವ ತಂಡ ಕೆಎಸ್ ಪ್ರೌಢಶಾಲೆ ಅಹಮದ್ ಶಿಗ್ಗಾವಿ ಹಾಗೂ ತಂಡದವರು ತಮ್ಮ ಗೌರವ ದರ್ಶನ್ ನೀರ್ಲಿಗಿ ಹಾಗೂ ತಂಡದವರು ತಮ್ಮ ಗೌರವ ವಂದನೆ ತಂಡ ರಾಯಲ್ ಪ್ರೌಢಶಾಲೆ ಅಸ್ಲಾನ್ ಜಹಾಂಗೀರ್ ತನ್ನ ತಂಡದ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಉಮೆ ಜೈಬಾ ತನ್ನ ತಂಡದ ಗೌರವ ತನ್ನ ಗೌರವ ವಂದನೆಯನ್ನ ವಿಭಾಗದ ಭಾರತ್ ಸೇವಾದ ತಂಡದ ರೋಷನ್ ಜಮೀರ್ ಪ್ರಾಥಮಿಕ ಶಾಲೆ ಮಹೇಶ್ ಬೋವಿ ಪೂಜಾ ಬೋವಿ ತನ್ನ ತಂಡದ ಬಿಬಿ ಜೈನಬಿ ಕರ್ಜಗಿ ತನ್ನ ಗೌರವ ವಂದನೆ. ನಂಬರ್ ಮೂರು ಶಾಲೆಯ ಪೂಜಾ ಮರಗಪ್ಪನ ತನ್ನ ಗೌರವ ವಂದನೆಯನ್ನ ಸಲ್ಲಿಸ ಹಿರಿಯ ಪ್ರಾಥಮಿಕ ಶಾಲೆಯ ನಾಗರಾಜ್ ಸವಣೂರ್ ತನ್ನ ಗೌರವ ವಂದನೆ ಆಶಿಫ್ ಡಂಬರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ ಸನ್ರೈಸ್ ಪ್ರಾಥಮಿಕ ಶಾಲೆ ಸುದೀಪ್ ಗೌಡ ಪಾಟೀಲ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಎಸ್ ಪಿ ಬಿ ಹಿರಿಯ ಪ್ರಾಥಮಿಕ ಶಾಲೆ ಬಿಬಿ ಸಾರ ರಜಾಕ್ ನವರ್ ತನ್ನ ಗೌರವ ವಂದನೆಯನ್ನ ಅಬೂಬಕರ್ ಪೂಜಾರಿ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ.
ಶಮೀಮ್ ಖಾತೂನ್ ಹವಾಲ್ದಾರ್ ಹಾಗೂ ತಂಡದವರು ತನ್ನ ಗೌ ನಂಬರ್ ಐದು ಪ್ರಾಥಮಿಕ ಶಾಲೆಯ ಸುಮಿಯಾ ಬಾನು ಸಾಗರ್ ತನ್ನ ಗೌರವ ವಂದನೆ ಇರುವಂತಹ ವಿದ್ಯಾಭಾರತಿ ಇದು ಎಸ್ ಎಫ್ ಎಸ್ ಕ್ಯಾನ್ಸರ್ ತಂಡ ಸುಮಿತ್ ಕುಲಕರ್ಣಿ ತನ್ನ ಗೌರವ ವಂದನೆಯನ್ನ ಸಲ್ಲಿಸಿ. ಬೇಗ ಬೇಗನೆ ಸರ್ಕೋಬೇಕು ಮಧ್ಯದಲ್ಲಿರುವಂತಹ ವಿದ್ಯಾರ್ಥಿಗಳು. ಲೈನ್ ಸೀದಾ.
ಆ ಆ ನೇಗಿಲ ಹಿಡಿದ ಹೊಲಗಳು ಹಾಡ್ತಾ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡ್ತಾ ಉಳುವ ಯೋಗಿಯ ನೋಡಲ್ಲಿ. ಭೋಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ ಆ ಆ ಆ ಲೋಕದೊಳನೆ ನಡೆಯುತ್ತಿರಲಿ ತನ್ನಿ ಕಾಲವ ಬಿಡದೆಂದು. ಲೋಕದೊಳನೆ ನಡೆಯುತ್ತಿರಲಿ ತನ್ನಿ ಕಾಲವ ಬಿಡದೆಂದು. ರಾಜ್ಯಗಳಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದೆಯ ಮುಖಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಹಿಂದುಳಿದ ನಾವು ಬಿಡುವುದೇ ಇಲ್ಲ, ಹಿಂದುಳಿದ ನಾವು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ ಆ ಆ ಆ ಭಾರತ ನಮ್ಮಿ ನಾಗರಿಕದ ಸಿರಿ ಮಣ್ಣುಳಿ ನೇಗಿಲದ ಆಶ್ರಯದಿ. ಭಾರತ ನಮ್ಮಿ ನಾಗರಿಕದ ಸಿರಿ ಮಣ್ಣುಳಿ ನೇಗಿಲದ ಆಶ್ರಯದಿ. ನೇಗಿಲ ಹಿಡಿದ ಕೈಯ ಖಾದಿ ದೊರೆಗಳು ದರ್ಪಗಳಾಡಿದರು.
ನೇಗಿಲ ಹೊಡೆದಳು ವೀರ.
ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ. ತಮ್ಮ ಗೌರವ ವಂದನೆಯನ್ನ ಸಲ್ಲಿಸಿ ಸರ್ಕಾರಿ ಮಜೀದ್ ಪ್ರೌಢಶಾಲೆ ಅಫ್ರಿನ್ ಬಾನು ಓಂಕಾರ್ ರಾಶಿಕರ್ ತನ್ನ ತಂಡದ ಶಾಲೆ ನಾಗರತ್ನ ಗೋವಿ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ ಇದ್ದಾರೆ. ಎಚ್ ಎಲ್ ವಿ ಪ್ರೌಢಶಾಲೆಯ ಜಬೀವುಲ್ಲಾ ದರ್ಗಾ ಇದ್ದಾನೆ.
ವಿದ್ಯಾಭಾರತಿ ಪ್ರೌಢಶಾಲೆ ಆಂಗ್ಲ ಮಾಧ್ಯಮ ಆದರ್ಶ್ ನೇರ್ಲಿಗೆ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ರಾಯಲ್ ಪ್ರೌಢಶಾಲೆಯ ಅಸ್ಲಾಂ ಅಬೂಬಕರ್ ಪೂಜಾರಿ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಯುಜಿಎಸ್ ಪ್ರಾಥಮಿಕ ಶಾಲೆ ಶಮಿ ಮಕಾತೂರ್ ಹವಾಲ್ದಾರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಜಿಎಚ್ಪಿಎಸ್ ನಂಬರ್ ಐದು ಸುಮಿಯಾ ಬಾನು ಸಾಗರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ನಂತರ ಟ್ರ್ಯಾಕ್ಟರ್ಗಳನ್ನ ವೇದಿಕೆಗೆ ಮುಖ ಮಾಡಿ ನಿಲ್ಲಿಸಬೇಕು.
ಸ್ವಾಗತ ಸುಸ್ವಾಗತ
ದಯವಿಟ್ಟು ಅಲ್ಲಿ ನಮ್ಮ ಶಿಕ್ಷಕರು ಯಾರಿದ್ರೆ ಸಹಾಯ ಮಾಡಬೇಕು.
ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸುಸ್ವಾಗತ.
ಶಾಲೆ S R B
ವೇದಿಕೆಗೆ ಆಗಮಿಸಬೇಕು.
S R B Urdu ಹಿರಿಯ ಪ್ರಾಥಮಿಕ ಶಾಲೆ ತನ್ನ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ
ಅವರಿಗೂ ಸಹ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ ಸರ್. ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಇಲಾಖೆಯ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ
ಕೃಷ್ಣಾನಗರ ಭಾರತ ಸಂವಿಧಾನ ಶಿಲ್ಪಿ ಹಾಗೂ ವಿವಿಧ ವೇಷಭೂಷಣಗಳೊಂದಿಗೆ ಕರ್ನಾಟಕ ವಿದ್ಯಾಸಂಸ್ಥೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹಾಗೂ ಬಿ ಆರ್ ಅಂಬೇಡ್ಕರ್ ಅವರ ಸ್ತಬ್ಧ ಚಿತ್ರ ಈಗ ಒಂದು ಸ್ತಬ್ಧ ಚಿತ್ರಣ ಈಗ ಎಚ್ ಎಫ್ ಎಸ್
ಇದ್ದೇವೆ. ಸ್ವಾಗತ ಸುಸ್ವಾಗತ. ಸಮಾಜ ಸ್ವಾಗತ. ಅದೇ ರೀತಿಯಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಾಧ್ಯಮದ ಮಿತ್ರರನ್ನು ಸಹ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ ಸರ್.
ಶಾಲೆಯ ಒಂದು ಸ್ತಬ್ಧ ಚಿತ್ರಣ ಈಗ ನಿರ್ಗಮಿಸ್ತಾ ಇದೆ.
ಸುಸ್ವಾಗತ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸವಣೂರಿನ ಎಲ್ಲ ಗಣ್ಯಮಾನ್ಯರಿಗೆ, ತಾಯಂದಿರಿಗೆ, ಎಲ್ಲ ಸಾರ್ವಜನಿಕರಿಗೆ ತಾಲೂಕು ಆಡಳಿತದ ಪರವಾಗಿ ಅತ್ಯಂತ ಹೃದಯಪೂರ್ವಕ ಸ್ವಾಗತ.
ರಾಕೆಟ್ ಉಡಾವಣೆ ಚಂದ್ರ ಚಿತ್ರಣ I S B R Ambedkar ಹಾಗೂ ಭಾರತ ಮಾತೆ ಹಾಗೂ ವಿವಿಧ ಸ್ವಾತಂತ್ರ್ಯ ಹೋರಾಟಗಾರರ ಸ್ತಬ್ಧ ಚಿತ್ರಣ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಲಾರ.
ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಪ್ರಾಥಮಿಕ ಶಾಲೆ ಮುಂದಿನ ತಯಾರಿ ಶ್ರೀ ಲಲಾಟೇಶ್ವರ ಪ್ರಾಥಮಿಕ ಶಾಲೆ ಸವಣೂರು ಸಾಮೂಹಿಕ ನೃತ್ಯದಲ್ಲಿ ತೃತೀಯ ಸ್ಥಾನ ಪಡ್ಕೊಂಡಿರ್ತಾರೆ. ಪ್ರಾಥಮಿಕ ಶಾಲೆ ಮಕ್ಕಳು ತೃತೀಯ ಸ್ಥಾನ ಪಡ್ಕೊಂಡಿರ್ತಾರೆ. ಪ್ರಾಥಮಿಕ ವಿಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಸರ್, ಸ್ವಲ್ಪ ಬೇಗ ಬರ್ರಿ ಸರ್. ಯಾರು ಸಾಮೂಹಿಕ ನೃತ್ಯದಲ್ಲಿ ಪ್ರಥಮ ಸ್ಥಾನ ಪಿ ಎಸ್ ಬಾಲಿಕೆಯರ ಪ್ರೌಢಶಾಲೆ.
ತಾಲೂಕು ಆ, ಆಡಳಿತದಿಂದ ಮತ್ತು ಎ ಸಿ ಸಾಹೇಬರ ಒಂದು ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಪ್ರೌಢಶಾಲಾ ವಿಭಾಗದಿಂದ ಸ್ತಬ್ಧ ಚಿತ್ರದಲ್ಲಿ ಎಸ್ ಎಫ್ ಎಸ್ ಶಾಲೆ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ದ್ವಿತೀಯ ಸ್ಥಾನ I S ಮರಳ ಪ್ರೌಢಶಾಲೆ, ತೃತೀಯ ಸ್ಥಾನ ಕೆಇಎಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಬಂದು ತಮ್ಮ ಪ್ರಶಸ್ತಿ ಪತ್ರವನ್ನ ಮತ್ತು.